ನಮಸ್ಕಾರ, ನಾನು Gayathri Satyashiva. Welcome back to Polali's kitchen. ಇವತ್ತು ನಾನು ನೀರು ಮಾವಿನಕಾಯಿ ಗೊಜ್ಜು ಯಾವ ರೀತಿ ಮಾಡುವುದು ಅಂತ ತೋರಿಸ್ತಾ ಇದ್ದೇನೆ. ಪಕ್ಕಾ ಹಳ್ಳಿ ಅಡುಗೆ ಇದು. ತರಕಾರಿಗಳು ಇಲ್ಲದೇ ಇದ್ದಾಗ ಶೇಖರಿಸಿಟ್ಟಿರುವಂತಹ ಮಾವಿನಕಾಯಿಯಿಂದ ಇಂತಹ ಅಡುಗೆಗಳನ್ನು ಮಾಡಿ ಊಟ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಜಾಸ್ತಿ ಊಟ ಮಾಡೋದು ಗ್ಯಾರಂಟಿ. ಬನ್ನಿ ರೆಸಿಪಿ ನೋಡೋಣ. ಇದು ಕಳೆದ ವರ್ಷ ಉಪ್ಪಿನಲ್ಲಿ ಶೇಖರಿಸಿರುವಂತಹ ಮಾವಿನಕಾಯಿ. ನಾನಿಲ್ಲಿ ಒಂದು ಮಾವಿನಕಾಯಿ ತಗೊಂಡಿದ್ದೇನೆ. ಮಾವಿನಕಾಯಿಯನ್ನು ವರ್ಷ ಪೂರ್ತಿ ಉಪಯೋಗಿಸುವ ಹಾಗೆ ಯಾವ ರೀತಿಯಾಗಿ ಶೇಖರಣೆ ಮಾಡೋದು ಅಂತ ನಾನು ಮುಂದಿನ ದಿವಸಗಳಲ್ಲಿ ವಿಡಿಯೋ ಖಂಡಿತವಾಗಿಯೂ ಹಾಕ್ತೇನೆ. ಉಪ್ಪು ನೀರಿನಲ್ಲಿಟ್ಟಿದ್ರಿಂದ ಮೆದುವಾಗಿರುತ್ತೆ ಇದು. ಕೈಯಿಂದಲೇ ಚೆನ್ನಾಗಿ ಪುಡಿ ಮಾಡಿ ಗೊರಟಿನಿಂದಲೂ ಪಲ್ಪನ್ನೆಲ್ಲ ತೆಗೆದು ನಂತರ ಸಿಪ್ಪೆ ಸಮೇತವಾಗಿ ಕೈಯಿಂದ ಮ್ಯಾಶ್ ಮಾಡಿ ಸುಲಭದಲ್ಲಿ ಕೈಯಿಂದಲೇ ಮ್ಯಾಶ್ ಮಾಡ್ಕೋಬೋದು. ಇನ್ನು ಇದನ್ನು ಮಿಕ್ಸಿಂಗ್ ಬೌಲ್ಗೆ ವರ್ಗಾಯಿಸಿ ಅರ್ಧ ಕಪ್ ಸಿಹಿ ಮೊಸರನ್ನು, ಅಂದರೆ ಗಟ್ಟಿಯಾಗಿರುವಂತಹ ಮೊಸರನ್ನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಾವಿನಕಾಯಿಯಲ್ಲೇ ಉಪ್ಪು ಇರತ್ತೆ, ಬೇಕು ಅಂತಂದರೆ ಉಪ್ಪನ್ನು ನೋಡಿಕೊಂಡು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಗೊಜ್ಜಿನ ಹದ ನೋಡಿ ಈ ರೀತಿಯಲ್ಲಿರಲಿ. ಇದಕ್ಕೆ ಹಾಕುವಂತಹ ಒಗ್ಗರಣೆಯೇ ಈ ರೆಸಿಪಿಗೊಂದು ಒಳ್ಳೆಯ ಟೇಸ್ಟ್ ಹಾಗೂ ಫ್ಲೇವರ್ ಕೊಡೋದು. ಒಗ್ಗರಣೆ ಸೌಟಿಗೆ 3 ಚಮಚದಷ್ಟು ಎಣ್ಣೆ ಹಾಕಿ ಬಿಸಿ ಆದಮೇಲೆ ಚಿಕ್ಕದಾಗಿ ಕಟ್ ಮಾಡಿರುವ 4 ಎಸಳು ಬೆಳ್ಳುಳ್ಳಿಯನ್ನು ಹಾಕಿ ಫ್ರೈ ಮಾಡಿ. ಬೆಳ್ಳುಳ್ಳಿ ಕೆಂಪಗೆ ಆಗ್ತಾ ಬರ್ತಿದ್ದಂಗೆ 1/4 ಚಮಚ ಸಾಸಿವೆ ಹಾಗೂ ಒಂದು ಒಣಮೆಣಸು ಹಾಕಿ ಒಗ್ಗರಣೆ ತಯಾರಿಸಿ. ನಂತರ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನಕಾಯಿ ಹಾಗೂ ಕರಿಬೇವು ಹಾಕಿ ಬಾಡಿಸಿ ಮಾಡಿಟ್ಟಿರುವಂತಹ ಗೊಜ್ಜಿಗೆ ಸೇರಿಸಿದ್ರೆ ಫಸ್ಟ್ ಕ್ಲಾಸ್ ಆಗಿರುವ ನೀರು ಮಾವಿನಕಾಯಿ ಗೊಜ್ಜು ಊಟಕ್ಕೆ ರೆಡಿಯಾಗತ್ತೆ. ಬಿಸಿ ಬಿಸಿ ಅನ್ನದೊಂದಿಗೆ ಗೊಜ್ಜು ಹಾಕಿ ಮೇಲಿಂದ ಕೊಬ್ಬರಿ ಎಣ್ಣೆ ಹಾಕಿ ಊಟ ಮಾಡ್ತಾ ಇದ್ರೆ ಆಹಾ ಸೂಪರ್ ಅಂತ ಹೇಳ್ತೀರಾ. ಯಾರಿಗೆಲ್ಲ ಈ ರೀತಿಯ ಸಿಂಪಲ್ ಆಗಿರುವಂತಹ ಅಡುಗೆಗಳು ಇಷ್ಟ ಆಗತ್ತೆ ಅವರೆಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡಿ ಆಯಿತಾ. ಹಾಗೆ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Polali's kitchen ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ನೋಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿ ಜೊತೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.